Sir sir,
ಏನ್ರಿ ಏನಾಯ್ತು? ಭೂಕಂಪ ಆಯ್ತಾ?
ಇಲ್ಲ ಸರ್, ಇಡೀ ವಿಧಾನಸೌಧ ಶೇಕ್ ಆಗ್ತಿದೆ ಸರ್. ಎಲ್ಲ ಕ್ಯಾಬಿನೆಟ್ ಮಿನಿಸ್ಟರ್ಸ್ ನಿಮ್ಗೋಸ್ಕರ ಕಾದು ಕಾದು ಬೇಜಾರಾಗ್ಬಿಟ್ಟಿದ್ದಾರೆ ಸರ್.
ಅವ್ರು ಬೇಜಾರ್ ಮಾಡ್ಕೊಂಡ್ರೆ ಎಷ್ಟು, ಬಿಟ್ರೆ ಎಷ್ಟು? ಅದು ಅಲ್ಲದೆ ಆ ವಿಧಾನಸೌಧದಲ್ಲಿ ನನಗೇನ್ ಕೆಲಸ?
ಸರ್, ಏನ್ ಹೇಳ್ತಾ ಇದ್ದೀರಾ?
ಹೌದು, ನಿಜಾನೇ ಹೇಳ್ತಾ ಇದ್ದೀನಿ. ನೀನ್ ಹೋಗಿ ಎಲ್ಲಾ ಮಿನಿಸ್ಟರ್ಸ್ನ ಇಮಿಡಿಯೇಟ್ ಆಗಿ ಇಲ್ಲಿ ಕರ್ಕೊಂಡ್ ಬಾ. ಮೂವ್.
ಓ, ನೋಡಿದ್ರೇನಪ್ಪ ನಮ್ ಚೀಫ್ ಮಿನಿಸ್ಟರ್ನ?
ನೀವು ಅಂದ್ರೇನು, ನಿಮ್ಮ ಪೊಸಿಷನ್ ಅಂದ್ರೇನು? ವಿಧಾನಸೌಧದ ಸಿಂಹಾಸನದ ಮೇಲೆ ಕೂತ್ಕೊಳ್ಳೋದು ಬಿಟ್ಟು ಈ ಕಿತ್ತೋದ ಸ್ಲಮ್ ಅಲ್ಲಿ ನಿಮಗೇನ್ರಿ ಕೆಲಸ?
ಏನಂದೆ? ಇದು ಕಿತ್ತೋದ ಸ್ಲಮ್ಮ? ಮೊನ್ನೆ ಎಲೆಕ್ಷನ್ ಟೈಮ್ ನಲ್ಲಿ ಓಟುಗೋಸ್ಕರ ಇದೇ ಕೊಚ್ಚೆಯಲ್ಲಿ, ಇದೇ ಗಬ್ಬುನಾದದಲ್ಲಿ, ಸೂಡೋ ಬಿಸಿಲಲ್ಲಿ ಡೌ ಮಾಡ್ಕೊಂಡು ವಯಸ್ಸು ನೋಡದೆ ಎಷ್ಟೋ ಜನರ ಕಾಲಿಗೆ ಬಿದ್ರಲ್ಲ ನೀವು. ಈಗ ಎಲೆಕ್ಷನ್ ನಲ್ಲಿ ಗೆದ್ಮೇಲೆ ಇದು ಕಿತ್ತೋದ ಸ್ಲಮ್ಮ. ಏನ್ ಮಾಡ್ತೀರಾ? ಮನೆಯಲ್ಲಿ ಸ್ಲೀಪಿಂಗ್ ನಲ್ಲೂ ಎಸಿ, ಓಡಾಡೋ ಕಾರ್ನಲ್ಲಿ ಸಿಟ್ಟಿಂಗ್ ಕೊಟ್ಟಾಗ್ಲೂ ಎಸಿ, ಅಸೆಂಬ್ಲಿನಲ್ಲಿ ಸ್ಟ್ಯಾಂಡಿಂಗ್ ಕೊಟ್ಟಾಗ್ಲೂ ಎಸಿ. ಓಸಿ ಎಸಿ ಎಫೆಕ್ಟ್ ಜಾಸ್ತಿ ಆಗಿರೋದ್ರಿಂದ ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಾ.
ಇಲ್ದದನ್ನೆಲ್ಲ ಮಾತಾಡಿ ನಮ್ ತಲೆ ಕೆಡಿಸ್ಬೇಡಿ. ನಡೀರಿ, ಅಸೆಂಬ್ಲಿ ಕೂತ್ಕೊಂಡು ಮಾತಾಡೋಣ.
ಅಸೆಂಬ್ಲಿನಲ್ಲಿ ಕೂತ್ಕೊಂಡು ಯಾರ್ ತಲೆ ಮೇಲೆ ಕೈ ಇಟ್ರೆ ಎಷ್ಟು ಲಕ್ಷ ಬರುತ್ತೆ, ಯಾವ ಪ್ರಾಜೆಕ್ಟ್ ಕ್ಲಿಯರ್ ಮಾಡಿದ್ರೆ ಎಷ್ಟು ಕೋಟಿ ಬರುತ್ತೆ, ಎಲೆಕ್ಷನ್ ನಲ್ಲಿ ಖರ್ಚು ಮಾಡಿರೋ ದುಡ್ಡು ಯಾವಾಗ ವಾಪಸ್ ಬರುತ್ತೆ ಅಂತ ಸಂಬಂಧ ಇಲ್ಲದೆ ಇರೋ ವಿಷಯನ ಮಾತಾಡಿ ಸುಮ್ಮನೆ ಕಚ್ಚಾಡ್ತಾ ಇರ್ತೀರಾ. ನಾನು ಅಸೆಂಬ್ಲಿಗೆ ಬರೋಲ್ಲ.
ಅಸೆಂಬ್ಲಿ ಬರ್ದೆ ನೀವೇನ್ ಮಾಡ್ಬೇಕು ಅಂತ ಇದ್ದೀರಾ?
ಹಿಂದಿನ ಕಾಲದಲ್ಲಿ ಮಹಾರಾಜರು ತಮ್ಮ ಪ್ರಜೆಗಳ ಕಷ್ಟ ಸುಖ ವಿಚಾರಿಸೋದಕ್ಕೆ ಮಾರುವೇಷದಲ್ಲಿ ಊರೂರು ಸುತ್ತಾ ಇದ್ರಂತೆ. ಅದೇ ತರ ಇವತ್ತು ನಾನು ನಮ್ಮ ಜನಗಳ ಕಷ್ಟ ಸುಖ ವಿಚಾರಿಸೋದಕ್ಕೆ ಈ ವೇಷದಲ್ಲಿ ಹೋಗ್ತಾ ಇದ್ದೀನಿ. ನಾನೊಬ್ಬನೇ ಅಲ್ಲ, ನಾನೆಲ್ಲ ಕ್ಯಾಬಿನೆಟ್ ಮಿನಿಸ್ಟರ್ಸ್ ಜೊತೆ.
ನೀನೇನ್ chief minister Hitler?
India today needs a dictator.
ಏನ್ ಹುಚ್ಚುನ್ ತರ ಮಾತಾಡ್ತಿದ್ಯಾ? ನಮ್ಮನ್ನೆಲ್ಲ ಏನು ಅಂತ ತಿಳ್ಕೊಂಡಿದ್ಯಾ? ಹುಷಾರ್!
ಜಾಸ್ತಿ ಮಾತಾಡಬೇಡ, ನಾನು ಮುಖ್ಯಮಂತ್ರಿ. ಅನ್ನೆಸೆಸರಿಯಾಗಿ ನನ್ನ ಎದುರಿಗೆ ನನಗಿಂತ ಹೈ ಎಮೋಷನಲ್ಲಿ ಡೈಲಾಗ್ ಹೊಡೆದ್ರೆ ಚಿಂದಿ ಮಾಡ್ಬಿಡ್ತೀನಿ. ಕಮಾಂಡೋಸ್!
ಅಯ್ಯಯ್ಯೋ, ನಮ್ಗೆಲ್ಲ ಪ್ರೊಟೆಕ್ಷನ್?
ಏಯ್, ಅವ್ರು ನಿಮ್ ಹಿಂದೆ ಇರೋದು ಪ್ರೊಟೆಕ್ಷನ್ ಅಲ್ಲ.
ಸಿಎಂ ಹೇಳ್ದಾಗ ನೀವು ಕೇಳದೆ ಹೋದ್ರೆ
ಕಮಾಂಡೋಸ್ ಬಟನ್ ಪ್ರೆಸ್ ಮಾಡಿದ್ರೆ ಬಾಡಿ ಪೀಸ್ ಪೀಸ್ ಆಗುತ್ತೆ. ನಿಮ್ಮನ್ನ ಮಣ್ಣು ಮಾಡಕ್ಕೆ ನಿಮ್ಮ ಹೆಂಡತಿ ಮಕ್ಕಳಿಗೆ ನಿಮ್ ಬಾಡಿನೇ ಸಿಗಲ್ಲ.
ವೆಲ್, ನಿಮ್ ನಿಮ್ ಪೋಸ್ಟ್ ಯಾವುದು ಅಂತ ನಿಮ್ಗೆ ಗೊತ್ತಾ?
ವೋಲ್ಟಾಸ್ ಕುಮಾರ್, ಕನ್ನಡ ಮತ್ತು ಸಂಸ್ಕೃತಿ ಸಚಿವ.
ಮುನಿಕೃಷ್ಣ, ವಾರ್ತಾ ಮತ್ತು ಪ್ರಸಾರ ಸಚಿವ.
ಮೈಸೂರು ವೆಂಕಟೇಶ್, ಸಾರಿಗೆ ಸಚಿವ.
ಶಶಿಕಿರಣ್, ವಿದ್ಯುತ್ ಶಕ್ತಿ ಸಚಿವ.
DTS ಮೂರ್ತಿ, ನೀರಾವರಿ ಸಚಿವ.
ಏನೆಲ್ಲ ಖಾದಿ ಹಾಕೊಂಡು ಕದ ತೋರಿಸ್ತಾ ಇದ್ದೀರಾ? ಅದಕ್ಕೂ ಗೊತ್ತಿರಬೇಕು. ನೀವು ಅದಕ್ಕೆ ನಾಲಾಯಕು ಆಫೀಸರ್ಸ್. ಇಮಿಡಿಯೇಟ್ ಆಗಿ ಇವ್ರ ಕಾಸ್ಟ್ಯೂಮ್ ಚೇಂಜ್ ಆಗ್ಬೇಕು. Good, follow me.
ಡ್ರೈವರ್, ನಾವು ಯಾವ ಊರಲ್ಲಿದ್ದೀವಿ?
ಬೆಂಗಳೂರಿನಲ್ಲಿ ಸರ್.
ಬೆಂಗಳೂರಿಗೆ ಇನ್ನೊಂದು ಹೆಸರೇನು?
ಬೆಂದಕಾಳೂರು.
ಬೆಂದಕಾಳೂರ್ನ ಕಟ್ಟಿದವರು ಯಾರು?
ಕೆಂಪೇಗೌಡರು.
ಕೆಂಪೇಗೌಡ ಹುಟ್ಟಿದವರು ಯಾವುದು?
Magadi sir.
Magadi. Stop the car. Simha BDA minister ಕರಿ.
Sir. ಯಾರೇ ಬಿಡಿಎ ಸಚಿವ?
ನಾನೇ ಸರ್.
ಮುಂದೆ ಬನ್ನಿ.
ನೀವೇನಾ BDA minister? Bangalore Development Authority. ಇದೇನಾ ನೀ ಡೆವಲಪ್ ಮಾಡಿರೋದು? ನೀನೇನ್ ಡೆವಲಪ್ ಮಾಡ್ತಾ ಇದೀಯಾ ಅಂತ ನನಗೆ ಗೊತ್ತು. ಮೈಸೂರು ರೋಡ್ ನಲ್ಲಿ ಒಂದು ರಿಸಾರ್ಟ್ ಕಟ್ಟಿದ್ಯಾ, ಹೊಸೂರು ರೋಡ್ ನಲ್ಲಿ ಒಂದು ದೊಡ್ಡ ಹೋಟೆಲ್ ಕಟ್ಸಿದ್ಯಾ, ಡಾಲರ್ಸ್ ಕಾಲೋನಿಲಿ ಒಂದು ಬಂಗ್ಲಾ ಕಟ್ಸಿದ್ಯಾ, ಇದರ ಜೊತೆಲಿ ಇಂದಿರಾನಗರದಲ್ಲಿ 5 ಅಂತಸ್ತರ ಕಾಂಪ್ಲೆಕ್ಸ್ ಕಟ್ಟಿಸ್ತಾ ಇದೀಯಾ. ಇಷ್ಟೆಲ್ಲ ಬ್ಯುಸಿ ಆಗಿರೋ ನಿನಗೆ ಈ ರೋಡ್ಗಳಿಗೆ ಟಾರ್ ಹಾಕ್ಸೋದಕ್ಕೆ ಟೈಮ್ ಎಲ್ಲಿದೆ? ನೀನಂತೂ ಈ ರೋಡ್ ನಲ್ಲಿ ಓಡಾಡೋಲ್ಲ. ನಿಮ್ಗಳ ಮನೆಯಿಂದ ಏರ್ಪೋರ್ಟ್ ವರೆಗೂ ನೀಟಾಗಿ ಟಾರ್ ಹಾಕಿಸ್ಕೊಳ್ತೀರಾ. ಇಲ್ಲಿ ಓಡಾಡೋ ಜನ ಏನಾದ್ರೂ ಆಗ್ಲಿ, ಹೆಂಗಾದ್ರೂ ಸಾಯ್ಲಿ, ನಿಮಗೇನು? ನೀವು ಚೆನ್ನಾಗಿದ್ರೆ ಸಾಕು. ಏಯ್, ಇದೇನು?
ಮಾಗಡಿ ರೋಡು.
ಮಾಗಡಿ ರೋಡ್. ಕೆಂಪೇಗೌಡ ಹುಟ್ಟಾಕಿದ ಊರು ಬೆಂದಕಾಲೂರು, ಕೆಂಪೇಗೌಡ ಹುಟ್ಟಿದ ಊರು ಮಾಗಡಿ. ಈ ಮಾಗಡಿ ರೋಡ್ ಎಷ್ಟು ಕಿತ್ತೋಗಿರ್ಬೇಕಾದ್ರೆ ಇನ್ನು ಬ್ಯಾಂಗ್ಳೂರ್ನಲ್ಲಿ ಯಾವ್ಯಾವ ರೋಡ್ ಎಷ್ಟು ಕಿತ್ತೋಗಿರ್ಬೇಕು? ಬ್ಯಾಂಗ್ಳೂರ್ ಸಿಟಿ ಮಾತ್ರ ಅಲ್ಲ, ಎಂಟೈರ್ ಕರ್ನಾಟಕದ ಮೂಲೆ ಮೂಲೆ ರೋಡ್ ಎಲ್ಲ ಏರ್ಪೋರ್ಟ್ ರನ್ವೇ ರೋಡ್ ತರ ಇರ್ಬೇಕು. ಏನು ಪ್ಯಾಡ್ ಪ್ಯಾಡ್ ತರ ನೋಡ್ತಾ ಇದೀಯಾ? ಮೈ ಮೇಲೆ ಬುಲ್ಡೋಸರ್ ಹತ್ತಿಸ್ಬಿಡ್ತೀನಿ. ಹೋಗ್ ಕೆಲಸ ಮಾಡು. Order is pass. ಏನ್ರಪ್ಪ, ಎಷ್ಟೊತ್ತಿನಿಂದ ಬಸ್ ಕಾಯ್ತಾ ಇದ್ದೀರಾ?
2 ಗಂಟೆಯಿಂದ ಬಸ್ಸಿಗೆ ಕಾಯ್ತಾ ಇದೀವಿ ಸರ್, ಇದುವರೆಗೂ ಒಂದು ಬಸ್ಸು ಬಂದಿಲ್ಲ. ತಿಂಗಳಲ್ಲಿ 30 ದಿವಸ ಇದೇ ರಾಮಾಯಣ ಸರ್.
ಯಾರ್ರೀ ಸಾರಿಗೆ ಸಚಿವ?
ನಾನೇ ಸರ್, ನಿಮ್ ಪಕ್ಕದಲ್ಲಿ ನಿಂತಿದ್ದೀನಿ.
ಏನಿದು?
Bus stand sir. Volume ಸ್ವಲ್ಪ ಕಮ್ಮಿ ಮಾಡಿ ಹೇಳು. Bus stand sir.
ನಾನೇನು ಜಟಕಾ ಸ್ಟ್ಯಾಂಡ್ ಅಂತ ಹೇಳಿದ್ನಾ? ಸಿಂಹ ಇವತ್ತೇ ಇವನಿಗೆ ಸರ್ಕಾರ ಕೊಟ್ಟಿರೋ ಕಾಂಟೆಸಾ ಕಾರ್ನ ಸೀಸ್ ಮಾಡಿ ಇವನು ಜನಗಳ ಮಧ್ಯೆ BTS ಬಸ್ಸಲ್ಲಿ ಓಡಾಡ್ಲಿ.
ಸರ್,
ತಗೋ ಬಸ್ಸಿ ಕಾಸು.
ಪಬ್ಲಿಕ್ ಪ್ರಾಬ್ಲಮ್ ಏನು ಅಂತ ಈಗ ಗೊತ್ತಾಗುತ್ತೆ. ನಾಳೆಯಿಂದ ಜನರು ಬಸ್ ಕಾಯಬಾರದು, ಬಸ್ಸೇ ಜನರಿಗೆ ಕಾಯ್ಬೇಕು. Order is pass. ಏನ್ ಮಾಡ್ತಾ ಇದ್ದೀರಾ?
ಏನಿಲ್ಲ ಸರ್, ಸುಮ್ನೆ ಟೈಮ್ ಪಾಸ್ಗೆ ಕಬಡ್ಡಿ ಆಡ್ತಾ ಇದೀವಿ.
ವರ್ಕಿಂಗ್ ಡೇ ಅಲ್ಲಿ ಆಟ ಆಡ್ತಾ ಟೈಮ್ ಪಾಸ್ಗೋಸ್ಕರ ಲೈಫ್ ನ ಸ್ಪಾಯ್ಲ್ ಮಾಡ್ಕೋತಾ ಇದ್ದೀರಾ ಅಂದ್ರೆ ನೀವೆಲ್ಲ ಕೆಲಸ ಕಾರ್ಯ ಇಲ್ದಿರೋ ವೇಸ್ಟ್ ಬಾಡಿಗಳು. ನಿಮ್ಮಂತವರು ಇರೋದು ನಿಜವಾಗ್ಲೂ ನ್ಯಾಷನಲ್ ವೇಸ್ಟ್. Arrest them.
ನಾವೇ ತಪ್ಪು ಮಾಡಿದ್ವಿ ಸರ್.
ತಪ್ಪು ಮಾಡಿದ್ರೆ ನಿಮ್ಮನ್ನ ಶೂಟ್ ಮಾಡಿ ಸಾಯಿಸ್ತಾ ಇದ್ದೆ. ತಪ್ಪು ಮಾಡದೆ ಇರೋದಕ್ಕೆ ನಿಮ್ಮನ್ನೆಲ್ಲ ಮಿಲಿಟರಿಗೆ ಸೇರಿಸ್ತಾ ಇದ್ದೀನಿ.
ಅಲ್ಲೋ ನಾವೇನ್ ಸರ್ ಮಾಡೋದು?
ಇಲ್ಲಿ ಹರಟೆ ಹೊಡೆದು ಸಾಯೋ ಬದಲು ಅಲ್ಲಿ ಹೋಗಿ ದೇಶ ಕಾಪಾಡಕ್ಕೆ ಯುದ್ಧ ಭೂಮಿಯಲ್ಲಿ ಪ್ರಾಣ ಕೊಟ್ರೆ ಭಾರತದಲ್ಲಿ ಹುಟ್ಟಿದಕ್ಕೆ ನಿಮ್ಮ ಜನ್ಮ ಸಾರ್ಥಕವಾಗುತ್ತೆ. Take them. ಇವತ್ತಿನಿಂದ ಕರ್ನಾಟಕದಲ್ಲಿ ಎಲ್ಲೂ ವೇಸ್ಟ್ ಬಾಡಿಗಳು ಕಾಣಿಸ್ಕೋಬಾರದು. ಅಕಸ್ಮಾತ್ ನಮ್ ಕಣ್ಣಿಗೆ ಏನಾದ್ರೂ ಬಿದ್ರೆ ಅಂತವನ್ನ ಕಂಪಲ್ಸರಿ ಆಗಿ ಮಿಲಿಟರಿಗೆ ಸೇರಿಸಬೇಕು. Order is pass.
ರೇಷನ್ ಕೊಡೋಣ.
ಇಲ್ಲೇ ಬೋಮ.
ಅಣ್ಣ, ಏನಣ್ಣ ಇಷ್ಟೊಂದು ರೇಷನ್ ಐತೆ, ಯಾವಾಗ ಬಂದ್ರೆ ಇಲ್ಲ ಅಂತೆಲ್ಲ ಕೊಡೋಣ.
ಸೊನ್ನೆ ಮರ್ಯಾದ.
ಅಯ್ಯಯ್ಯೋ!
ಸಿಂಹ,
ಆಹಾರ ಸಚಿವ ನಾನೇ. ಶಂಬ್ಲಿಂಗ.
ಏನಯ್ಯ ಇದು? ಹೊಟ್ಟೆಗೆ ಅನ್ನ ತಿನ್ನಬೇಕಾದ್ರೂ ಕ್ಯೂ ನಿಂತ್ಕೋಬೇಕಾ? ಜನ ನೆಮ್ಮದಿಯಿಂದ ಇರ್ಬೇಕನ್ನೋದು ನಿಮಗೆ ಇಷ್ಟ ಇಲ್ವಾ?
ಬರೋ ಸ್ಟಾಕ್ನೆಲ್ಲ ಕರೆಕ್ಟ್ ಆಗಿ ಶೇರ್ ಮಾಡಿ ಎಲ್ಲಾ ಸೊಸೈಟಿಗಳಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದೀವ್ರಿ.
ನಾಳೆಯಿಂದ ಸೊಸೈಟಿಗಳ ಮುಂದೆ ಜನ ಕ್ಯೂ ನಿಂತ್ಕೊಂಡ್ರೆ ಎಂಜಿಲನ್ನ ತೊಟ್ಟಿ ಮುಂದೆ ನಿನ್ನ ಕ್ಯೂ ನಿಲ್ಸ್ಬಿಡ್ತೀನಿ. ಏನಮ್ಮ, ಇಲ್ಲೇನು ತೊಂದರೆ ಇಲ್ಲ ತಾನೆ?
ಅಣ್ಣ, ಎಲ್ಲಣ್ಣ ಕೊಡ್ತಾರೆ ರೇಷನ್? ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಇಲ್ಲೇ ಕಾಯ್ಕೊಂಡ್ ಬಿದ್ದಿರ್ತೀವಿ. ಪಾಪ ಅಣ್ಣ, ಮನೇಲಿ ಮಕ್ಳು ಮರಿಯೆಲ್ಲ ಉಪವಾಸ ಬಿದ್ದವ್ರೆ. ಕಡೆಗ್ ಬಂದ್ ರೇಷನ್ ಕೇಳಿದ್ರೆ ಇಲ್ಲ ಅಂತಾರಣ್ಣ. ಅಣ್ಣ, ನೀವೇ ನಮ್ಮನ್ ಕಾಪಾಡ್ಬೇಕಣ್ಣ.
ಇನ್ಮೇಲೆ ನಿಮ್ ಗೋಡೌನ್ನಲ್ಲಿ ಸ್ಟಾಕ್ ಇರಬಾರ್ದು, ಜನರ ಮನೆಯಲ್ಲಿ ರೇಷನ್ ತುಂಬಿರಬೇಕು. ಕರ್ನಾಟಕದಲ್ಲಿ ಯಾರು ಉಪವಾಸ ಇರಬಾರ್ದು. Order is pass.
ಎನ್ನ ಆಡ್ರು ಮನೆ ಆಡ್ರ ಏನಕ್ಕೆ ಕೊಡಂಗ?
ಕನ್ನಡ ಬರೋಲ್ವಾ ನಿನಗೆ?
ಇಲ್ಲೇ.
ಎಷ್ಟು ವರ್ಷ ಆಯ್ತು ಕರ್ನಾಟಕಕ್ಕೆ ಬಂದು?
17 ವರ್ಷ ಆಚಿ.
17 ವರ್ಷದಿಂದ ಕರ್ನಾಟಕದಲ್ಲಿದೀಯಾ, ಇನ್ನೂ ಕನ್ನಡ ಕಲ್ತಿಲ್ವಲ್ಲ ನೀನು?
ಇಲ್ಲ. ಎನ್ನ ತೇಡ್ರಿಂಗ? ಅಯ್ಯೋ,
ನಡಿ ಮುದ್ದಮ್ಮ, ನಿನ್ಗೆ ಆಪತ್ತಂದ್ರೆ ಚಾಪಸು.
ಯಾರು ಯಾ ಏನ್ ನಡ್ಚಾರು?
ಮುಂಡೆ ಮಗನೇ, ಅವರೇ ಕಣ ನಮ್ಮ ಮುಖ್ಯಮಂತ್ರಿಗಳು. ರೇಷನ್ ಮಡಿಕೊಂಡು ಇಲ್ಲ ಅಂತೀಯ ಕಳ್ಳನ್ ಮಗನೇ, ನೀ ಯಾಕೆ ಕರ್ನಾಟಕದಲ್ಲಿ ಇದ್ಕೊಂಡು ನಮ್ಗೆಲ್ಲ ಉಪವಾಸ ಹಾಕ್ತೀಯೋ?
ಅಯ್ಯೋ ಅಯ್ಯೋ ಅಯ್ಯೋ, ಬಿಡ್ತಾಯೇ ಇನ್ನು ಮೇಲೆ ಕನ್ನಡದಲ್ಲೇ பேசுற. ಬಿಡಮ್ಮ ಬಿಡಮ್ಮ. ಅಯ್ಯೋ ಅಯ್ಯೋ ಅಯ್ಯೋ, ಬಿಡುದ.
ಕನ್ನಡ ಮತ್ತು ಸಂಸ್ಕೃತಿ ಸಚಿವರು ಯಾರ್ರೀ?
ನಾನೇ. ಏನ್ ಸಮಾಚಾರ?
ನೋಡಿ, ಈ ಕರ್ನಾಟಕದಲ್ಲಿರೋ ಎಲ್ಲಾ ಪ್ರಜೆನು ಕನ್ನಡದಲ್ಲಿ ಮಾತಾಡಬೇಕು, ಕನ್ನಡದಲ್ಲಿ ಬರೀಬೇಕು, ಕನ್ನಡದಲ್ಲೇ ವ್ಯವಹರಿಸಬೇಕು. ಇಲ್ಲಿ ಹುಟ್ಟಿದವರೇನೋ 4 ಅಕ್ಷರ ಕಲ್ತ ಮಾತ್ರಕ್ಕೆ ಇಂಗ್ಲಿಷ್ನಲ್ಲಿ ಟಸ್ಸು ಪುಸ್ಸು ಅಂತ ಬೊಗಳ್ತಾ ಇರ್ತಾರೆ. ಅದೆಲ್ಲ ಜಾಸ್ತಿ ಇರಬಾರದು. ಕನ್ನಡಕ್ಕೆ ಮೊದಲ ಆದ್ಯತೆ ಕೊಡಬೇಕು. ಈ ಕರ್ನಾಟಕದಲ್ಲಿ ಹುಟ್ಟಿ ಕನ್ನಡ ಗೊತ್ತಿದ್ದು ಮಾತಾಡದೆ ಇರೋರ್ನ ತಲೆ ಬೋಲ್ಸಿ, ಮೂರು ನಾಮ ಹಾಕಿ, ಕತ್ತೆ ಮೇಲೆ ಕೂರ್ಸಿ, ಮೆರವಣಿಗೆ ಮಾಡಿಸಿ ಕರ್ನಾಟಕ ಬಾರ್ಡರ್ ಆಚೆ ಕಳಿಸ್ಬೇಕು. ಮತ್ತೆ ಅವರು ಈ ಕರ್ನಾಟಕದ ಗಡಿಗೆ ಹೆಜ್ಜೆ ಇಡಬೇಕಾದ್ರೆ ಕನ್ನಡ ಪಂಡಿತರಾಗಿ ಬರಬೇಕು. ಈ ಹೊಸ ಕಾನೂನ್ನ ಇವತ್ತಿನಿಂದ ನಾನು ಜಾರಿಗೆ ತರ್ತಾ ಇದ್ದೀನಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ನಮ್ಮ ಬೇಡಿಕೆ ಸರ್.
ಸಿಂಹ ಕೈಗಾರಿಕಾ ಸಚಿವನ ಕರಿ.
ಯೋ, ನೀನು ಬೇಡ, ನಿನ್ ಸಭಾಸ ಬೇಡ, ನಿನ್ ಮಂತ್ರಿ ಮಂಡಲ ಬೇಡ, ನಿನ್ನಿಂದ ನನಗೆ ಏನೇನು ಬೇಡ. ಹೋಗಲ್ಲೇ ಹೋಗ,
ಕಳ್ಳನ ಮನೆ ಓಡ್ತಾ ಇದೀಯ.
ಹೋಗ, ಏ ಹೋಗ, ಒಳ್ಳೆ ಓತಿಗೆ ತಗೊಂಡು ಬರ್ತಾ ಬಾ.
ಸರ್, ಬಟನ್ ಪ್ರೆಸ್ ಮಾಡ್ಬಿಡ್ಲಾ?
ಇಂಥ ಹೇಡಿಗಳು ನಮ್ಮ ಕ್ಯಾಬಿನೆಟ್ ಅಲ್ಲಿ ಇರಬಾರ್ದು. ಬ್ಲಾಸ್ಟ್ ಮಾಡು. ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಇಷ್ಟೊತ್ತು ನಾವು ಮೌನಾಚರಣೆ ಮಾಡಿದ್ದು ಸತ್ತೋಗಿರುವ ಹೇಡಿ ಮಿನಿಸ್ಟರ್ಗಲ್ಲ. ಸಾಹಿತೀನಂತ ಗೊತ್ತಿದ್ರು ಕರ್ತವ್ಯಕ್ಕೆ ದ್ರೋಹ ಬಗೆಯದೆ ಸಿನ್ಸಿಯರ್ ಆಗಿ ತನ್ನ ಡ್ಯೂಟಿ ಮಾಡಿದ್ನಲ್ಲ ಆ ನನ್ನ ಕಮಾಂಡೋಗೆ. ಸುಭಾಷ್, ಇವತ್ತೇ ನನ್ನ ಪರಿಹಾರ ನಿಧಿಯಿಂದ 5 ಲಕ್ಷ ರೂಪಾಯಿನ ವೀರನ್ ಫ್ಯಾಮಿಲಿಗೆ ಕಳಿಸ್ಬಿಡು. ಹರ್ಷ, ಬೇಗ ಹೋಗಿ ಈ ಪೋಸ್ಟ್ಗೆ ಸಾಮರ್ಥ್ಯ ಇರುವಂತ ವ್ಯಕ್ತಿನ ತಕ್ಷಣ ಕರ್ಕೊಂಡ್ ಬಾ.
ಸರ್ ನಮಸ್ಕಾರ ಸರ್.
ನಿನ್ ಹೆಸರೇನು?
ರಂಗಸ್ವಾಮಿ ಸರ್.
ಇವತ್ತಿನಿಂದ ನೀನು ಕೈಗಾರಿಕಾ ಸಚಿವ.
ಹೌದಾ ಸರ್?
ಹೇಳೆಯ ಮೇಲೆ ಈ ಡವ್ವಲ್ ನನ್ನ ಹತ್ರ ಇಟ್ಕೋಬೇಡ. ನಿನಗೊಪ್ಸಿರೋ ಕೆಲಸನ ಕರೆಕ್ಟ್ ಆಗಿ ಮಾಡಿದ್ರೆ ಅಷ್ಟೇ ಸಾಕು. ಏನು ಏನು ನಿಮ್ ಪ್ರಾಬ್ಲಮ್?
ಕತ್ತಿಗಳು ತರ ದುಡಿತಾ ಇದೀವಿ ಸರ್. 2 ವರ್ಷದಿಂದ ಬೋನಸ್ ಕೊಟ್ಟಿಲ್ಲ, ಸಂಬಳನೂ ಜಾಸ್ತಿ ಮಾಡಿಲ್ಲ. ಹ್ಯಾಕ್ ಸರ್ ಜೀವನ ಮಾಡೋದು?
ನೋಡಿ, ನಾಳೆನೇ ಇವರಿಗೆ 2 ವರ್ಷದ ಬೋನಸ್ ಸ್ಯಾಂಕ್ಷನ್ ಮಾಡಿಸಿ, ಹಾಗೇನೆ ಒಬ್ಬೊಬ್ಬರಿಗೆ 1000 ರೂಪಾಯಿ ಸಂಬಳ ಜಾಸ್ತಿ ಮಾಡಿಸಿ.
ಸಡನ್ ಆಗಿ ಅಷ್ಟೊಂದು ಅನುಕೂಲ ಮಾಡಕ್ಕಾಗಲ್ಲ ಸರ್. ನಾವ್ ಹಂಗೇನಾದ್ರೂ ಮಾಡಿದ್ರೆ ಮುಂದೆ ಹಾಸ್ಕೊಂಡು ಹೋಗ್ಬೇಕಾಯ್ತದ ಅಷ್ಟೇ.
ಹರ್ಷ, ಇವನನ್ನ ಎಲ್ಲಿಂದ ಕರ್ಕೊಂಡು ಬಂದೆ?
ಸರ್, ವಿಧಾನಸೌಧ ಮೆಟ್ಲ ಮೇಲೆ ಕೂತ್ಕೊಂಡು ಬಟಾಣಿ ತಿಂತಿದ್ದ, ಅಲ್ಲಿಂದ ಎತ್ತಾಕೊಂಬಂದೆ. ನಾನು ಮಗನೇ
ನಾನ್ ಯಾರು?
ಯಾರು?
ಇಂಡಸ್ಟ್ರಿಯಲ್ ಮಿನಿಸ್ಟರ್ ಗೊತ್ತಾ?
ಪೊಸಿಷನ್ ಪವರು ಬಂದ ತಕ್ಷಣ ಅಷ್ಟೊಂದು ಚೇಂಜ್ ಆಗ್ಬಿಟ್ಟಿದೀಯಾ? ಡ್ರೆಸ್ ಹಾಕೊಂಡು ಇನ್ನೂ 10 ನಿಮಿಷ ಆಗ್ಲಿಲ್ಲ, ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಮಾತಾಡ್ತಾ ಇದೀಯಾ. ನೀನೇನಾದ್ರೂ ಒಂದ್ಸಲ ಫ್ಲೈಟ್ ಹತ್ತಿ ಡಿಲ್ಲಿಗೆ ಕಳ್ಸಿಬಿಟ್ರೆ ಪಾರ್ಲಿಮೆಂಟ್ ನ ಕಾರ್ಪೊರೇಷನ್ ತೊಟ್ಟಿ ಮಾಡ್ಬಿಡ್ತೀಯ. 5 ವರ್ಷ ಸೀಟಲ್ಲಿ ಕೂತ್ಕೊಂಡ್ ಬಿಟ್ರೆ ವಿಧಾನಸೌಧಾನೇ ನಮ್ಮ ಅಪ್ಪಂದು, ನಾನು ಎದ್ದೋಳದೆ ಇಲ್ಲ ಅಂತ ಹಾಕೊಂಡು ಪರ್ಮನೆಂಟ್ ಆಗಿ ಠಿಕಾನ ಹಾಕ್ಬಿಡ್ತೀಯ. ನಾನೇನ್ ಹೇಳ್ತೀನೋ ಅಷ್ಟು ಮಾತ್ರ ನೀನ್ ಕೇಳ್ಬೇಕು. ಬಾಲ ಬಿಚ್ಚಿದ್ರೆ 2 ಕಾಲು ಕತ್ತರಿಸ್ಬಿಡ್ತೀನಿ.
ಸರ್ ಸರ್, ಈ ಕಾಸ್ಟ್ಯೂಮ್ ಪ್ರಭಾವದಿಂದ ಹಿಂಗ ಆಗ್ಬಿಡ್ ಸರ್. ದಯವಿಟ್ಟು ಕ್ಷಮಿಸಿ ಸರ್. ನೀವ್ ಹೇಳಿದ್ದನ್ನ ಇಮಿಡಿಯೇಟ್ ಆಗಿ ಸ್ಯಾಂಕ್ಷನ್ ಮಾಡ್ತೀನಿ ಸರ್.
ಮುಖ್ಯಮಂತ್ರಿಗಳಿಗೆ
ಈ ಮದ್ವೆನೂ ಬೇಡ, ಏನು ಬೇಡ. ವರದಕ್ಷಿಣೆ ಕೊಡೋ ಯೋಗ್ಯತೆ ಇಲ್ಲ ಅವ್ರಿಗೆ. ಬಂದ್ಬಿಟ್ರು ಮದ್ವೆ ಅಂತ. ಕೈ ಬಿಡಮ್ಮ.
ಯಾಕೆ ಸ್ವಾಮಿ, ಶುಭ ಕಾರ್ಯ ನಡೆಯೋ ಸಮಯದಲ್ಲಿ ಜಗಳ ಆಡ್ತಾ ಇದ್ದೀರಾ? ಏನ್ ವಿಷಯ?
ನೋಡಿ ಸರ್, ಇವನೆಂತ ಹಲ್ಕ ನನ್ ಮಗ. ಇವನ್ ಮಗಳನ್ನ ಮದುವೆ ಮಾಡ್ಕೊಂಡ್ರೆ 60-40 ಸೈಟ್ ಕೊಡ್ತೀನಿ ಅಂತ 30-40 ಕೊಟ್ಟ. ಮಾರುತಿ ಎಸ್ಟೀಮ್ ಕಾರ್ ಕೊಡ್ತೀನಿ ಅಂತ ಮಾರುತಿ 800 ಕೊಟ್ಟ. ಅದೆಲ್ಲ ಹಾಳಾಗೋಗ್ಲಿ, ಏನೋ ಹೆಣ್ಣು ಹೆತ್ತವನಲ್ಲ ಅಂತ ಸುಮ್ನಿದ್ರೆ ತಾಳಿ ಕಟ್ಟೋಕ್ ಮುಂಚೆ 4 ಲಕ್ಷ ಕ್ಯಾಶ್ ಕೊಡ್ತೀನಿ ಅಂದವನು 2 ಲಕ್ಷ ಕೊಡಕ್ ಬರ್ತಾನೆ ಸರ್. 2 ಲಕ್ಷ. ನೀವೇ ಹೇಳಿ ಸರ್, ಯಾರ್ ತಪ್ಪು?
ತಪ್ಪವರ್ದಲ್ಲ, ನಿಮ್ದು.
ಯಾಕಣ್ಣ?
ಇಷ್ಟೆಲ್ಲ ಕೇಳ್ಕೊಂಡು ಸುಮ್ನೆ ನಿಂತಿದ್ರಲ್ಲ ಅದಕ್ಕೆ.
ಯಾಕೆ ನಮ್ಮಪ್ಪ ಹೊಡಿತಾ ಇದ್ದೀರಾ?
ಎಷ್ಟೋ ವಯಸ್ಸು ನಿನಗೆ?
26 ವರ್ಷ.
ಕತ್ತೆಗಾಗಿರೋ ವಯಸ್ಸಾಗಿದೆ ಲೋಫರ್ ನನ್ ಮಗನೇ. ಮದುವೆ ಅನ್ನೋದು ವ್ಯಾಪಾರ ಅಂದ್ಕೊಂಡ್ಬಿಟ್ಟಿದ್ಯಾ? ವರದಕ್ಷಿಣೆ ತಗೊಂಡೆ ಜೀವನ ಮಾಡ್ಬೇಕಾ? ಶಂಡಾಲ ನೀನು. ಏನ್ ಕೆಲಸ ಮಾಡ್ತಾ ಇದೀಯಾ?
ಯಾವ ಕೆಲ್ಸನೂ ಇಲ್ಲ.
ಓಹೋ, ವರದಕ್ಷಿಣೆ ದುಡ್ಡಲ್ಲಿ ಬಿಸ್ನೆಸ್ ಮಾಡ್ಬೇಕು ಅಂದ್ಕೊಂಡಿದೀಯಾ? ಸೋಂಬೇರಿ ನನ್ ಮಗನೇ. ಗನ್ಸಾದವನು ಸುಮ್ನೆ ಕೂತ್ರೆ ಮನೆ ಉದ್ಧಾರ ಆಗುತ್ತಾ? ದೇವರು ತಾಕತ್ತು ಕೊಟ್ಟಿದ್ದಾನೆ, ಕಷ್ಟಪಟ್ಟು ದುಡಿಬೇಕು. ಹಾ, ಹೆಣ್ಣಂದ್ರೆ ಕಿಡ್ಸ್ ಕ್ಯಾಂಪ್ನಲ್ಲಿಟ್ಟಿರೋ ಬೊಂಬೆ ಅಂದ್ಕೊಂಡಿದೀಯಾ? ಹುಟ್ಟಿದಾಗಿನಿಂದ ತವರು ಮನೆಯಲ್ಲಿ ಬೆಳೆದು ಮದುವೆ ಆದ್ಮೇಲೆ ಗಂಡನ ಮನೆಯನ್ನು ಬೆಳಗೋ ಮಹಾಲಕ್ಷ್ಮಿ ಕಣೋ ಹೆಣ್ಣು. ಜನ್ಮ ಕೊಟ್ಟವರನ್ನ ಒಡ ಹುಟ್ಟಿದವರನ್ನ ಮರೆತು ಗಂಡಾನೇ ದೇವರು ಅಂತ ತಿಳ್ಕೊಂಡು ಏನೇ ಕಷ್ಟ ಬಂದರೂ ಸಹಿಸಿಕೊಂಡು ಮೆಟ್ಟಿದ ಮನೆಯನ್ನ ಉದ್ಧಾರ ಮಾಡೋ ಭಾಗ್ಯಜ್ಯೋತಿ ಕಣೋ ಹೆಣ್ಣು. ಇಂಥ ಪವಿತ್ರವಾದ ಹೆಣ್ಣಿಗೆ ಬೆಲೆ ಕಟ್ಟಬಾರ್ದು. Take them.
ನನ್ನ ಬಿಟ್ಬಿಡಿ.
ಅಯ್ಯೋ, ಅವ್ರನ್ನ ಅರೆಸ್ಟ್ ಮಾಡ್ತಾ ಇದ್ದೀರಾ? ಮದುವೆ ನಿಂತೋಗುತ್ತೆ.
ಇವರನ್ನು ಅರೆಸ್ಟ್ ಮಾಡಿ.
ನನ್ನನ್ನ ಅರೆಸ್ಟ್ ಮಾಡ್ತಾ ಇದ್ದೀರಾ?
ವರದಕ್ಷಿಣೆ ಕೊಡ್ತೀನಿ ಅಂತ ಹೇಳಿದಕ್ಕೆ.
ಅಣ್ಣ, ನನ್ ಮಗಳು ಮದ್ವೆ ನಿಂತೋಯ್ತು, ಏನಣ್ಣ ಮಾಡೋದು?
ನೀವೇನು ಗಾಬರಿ ಆಗ್ಬೇಡಿ. ಪುರೋಹಿತ್ರೆ, ಮುಹೂರ್ತ ಮೀರಿಲ್ಲ ತಾನೆ?
ಇನ್ನು ಕಾಲ್ ಗಂಟೆ ಟೈಮ್ ಇದೆ ಸರ್.
ಹರ್ಷ, ಈ ಹುಡುಗಿಗೆ ನೀನೇ ತಾಳಿ ಕಟ್ಬೇಕು. ನೀವೇನು ಯೋಚನೆ ಮಾಡಬೇಡಮ್ಮ. ಹುಡುಗ ದಪ್ಪಗಿದ್ದಾನೆ, ಸ್ವಲ್ಪ ಕಪ್ಪಗಿದ್ದಾನಷ್ಟೇ. ಒಳ್ಳೆ ಹಾರ್ಟು, ಒಳ್ಳೆ ಸಂಬಳ. ಈ ಸಿಎಂಗೆ PA. ಓಕೆನಾ? ರಿಯಾಕ್ಷನ್ ಪರ್ಫೆಕ್ಟ್ ಆಗಿದೆ. ರಂಗ, ಏನಾಯ್ತು?
ಸರ್, ನಮ್ಮ ಆಪೋಸಿಟ್ ಪಾರ್ಟಿಯವರು ನಿಮ್ ಪರವಾಗಿ ಎಲೆಕ್ಷನ್ ಕ್ಯಾನ್ವಾಸ್ ಮಾಡಿದೆ ಅಂತ ನಾನು ಎತ್ತಕ್ ಬಂದವ್ರೆ.
ನಾವು ಸ್ಕೆಚ್ ಹಾಕಿರೋದು ರಂಗನಿಗೆ, ನೀನೇನಾದ್ರೂ ಅಡ್ಡ ಬಂದ್ರೆ ನೀನು ಎತ್ ಮಾಡ್ತಾರೆ.
ನನ್ನನ್ನೇನು ಬುಡ್ಡ ಸಿಎಂ ಅಂದ್ಕೊಂಡಿದ್ದೀರಾ? ನಾನು ಎಲ್ಲಾ ತರದ ವಿದ್ಯೆ ಕಲ್ತೆ ಈ ಪಾಲಿಟಿಕ್ಸ್ಗೆ ಬಂದಿದ್ದೀನಮ್ಮ.
ನಮ್ಗಳನ್ನೆಲ್ಲ ಕೇರ್ ಮಾಡದೆ ಮೂಲೆ ಕೂರ್ಸ್ಬಿಟ್ಟು ಜನಗಳ ಹತ್ರ ಸ್ಕೋಪ್ ತಗೊಂಡು ಆಟ ಆಡ್ತಾ ಕೂತಿದ್ದೀನಲ್ಲ.
ನೀವು ಆಡ್ಬನ್ರಯ್ಯ, ನಿಮ್ಮನೆ ಯಾರು ಬೇಡ ಅಂದವರು? ಯಾಕೆ ಸುಮ್ಮನೆ ಟೆನ್ಷನ್ ತಗೋತೀರಾ?
ನೀನ್ ಬದುಕಿರೋವರೆಗೂ ನಮ್ಗೆ ಟೆನ್ಷನ್ ತಪ್ಪಿದಲ್ವೋ, ಅದಕ್ಕೆ ನಿನ್ನ ಮುಗ್ಸಕ್ ಬಂದಿದೀವಿ.
ನಿಮ್ಮಂತ ಕೆಲಸಕ್ಕೆ ಬಾರದ ನಾಮರ್ದ ನನ್ನ ಮಕ್ಕಳನ್ನ ನಾನು ಇನ್ನೂ ನನ್ನ ಕ್ಯಾಬಿನೆಟ್ ಅಲ್ಲಿ ಇಟ್ಕೊಂಡ್ರೆ ನನ್ನಂತ ಮುಟ್ಟಾಳ ಈ ಪ್ರಪಂಚದಲ್ಲೇ ಇರಲ್ಲ. ಕಮಾಂಡೋಸ್, ಇವ್ರನ್ನೆಲ್ಲ ಅಂಡಮಾನ್ ಸ್ಟೈಲ್ ಅಲ್ಲಿ ಸ್ಟಡಿಯಾಗಿ ನಿಲ್ಸಿ. ಯಾಕ್ರಿ ಯಾಕ್ರಿ ಗಾಬರಿಯಾಗಿ ಎದ್ಬಿಟ್ರಿ?
ಈ ಕ್ಷೇತ್ರದಲ್ಲಿ ನಿಮ್ಗೆ ಒಳ್ಳೆ ಹೆಸರಿದೆ. ಬರೋ ಅಸೆಂಬ್ಲಿ ಎಲೆಕ್ಷನ್ ನಲ್ಲಿ ನಮ್ ಪಾರ್ಟಿಯಿಂದ ನಿಮ್ಗೊಂದು ಸೀಟ್ ಕೊಡೋಣ ಅಂತ ಬಂದ್ರೆ ನೀವ್ ಏನ್ ಹೇಳಿದ್ರಿ?
ನಾನು ರಾಜಕೀಯಕ್ಕೆ ಬಂದ್ರೆ CM ಆಗ್ತೀನಿ, ಈಚ್ ಅಂಡ್ ಎವ್ರಿ ಮ್ಯಾಟ್ರ್ ಕೈಗೆ ತಗೊಂಡು ಸಾಲ್ವ್ ಮಾಡ್ತೀನಿ ಅಂತ ಬೆಳಿಗ್ಗೆಯಿಂದ ನಮ್ಮನ್ನ ತಲೆ ಕೆಡಿಸಿದ್ದು ಅಲ್ದೆ ಅರ್ಧ ಲೋಟ ನಿಂಬೆಹಣ್ಣಿನ ರಸಾನೂ ಕೊಡ್ಲಿಲ್ಲ, ಅಟ್ ಲೀಸ್ಟ್ ಕಾಫಿನೂ ಕೊಡ್ಲಿಲ್ಲಲ್ರಿ ಒಂದ್ ಲೋಟ.
ಎಮೋಷನ್ ಆಗ್ಬೇಡಿ, ಕೂಲ್ ಡೌನ್. ಈಗೇನು ನನಗೆ MLA seat ಕೊಡೋದು ಗ್ಯಾರಂಟಿನಾ?
ನಿಮ್ಮದು ದೊಡ್ಡ ಪಾದ ಸ್ವಾಮಿ.
ನೀವೇನಾದ್ರೂ ರಾಜಕೀಯಕ್ಕೆ ಬಂದ್ರೆ ನಾವೆಲ್ಲ ಯಾವ್ದಾದ್ರು ದೇವಸ್ಥಾನ ಮುಂದೆ ಚಿಪ್ಪಿಡ್ಕೊಂಡು ತಿರ್ಪೆ ತಿರ್ಪೆ ಬೀಳ್ಬೇಕಾಯ್ತದೆ. ನಿಮ್ಗೊಂದು ದೊಡ್ಡ ನಮಸ್ಕಾರ ಸ್ವಾಮಿ, ಬರ್ತೀವಿ.
ನನ್ ಮಕ್ಕಳ, ಎಷ್ಟೋ ಜನಕ್ಕೆ ಟೋಪಿ ಹಾಕಿದೀರಾ, ಈಗೆಲ್ಲ ಸೇರ್ಕೊಂಡು ನನಗೆ ಟೋಪಿ ಹಾಕೋದಕ್ಕೆ ಬಂದ್ಬಿಟ್ಟಿದ್ದಾರೆ. ಮತ್ತೆ ಯಾಕಯ್ಯ ಬಂದೆ?
ನನ್ ಟೋಪಿ ಬಿಟ್ಬಿಟ್ಟಿದೆ ಸರ್.
ಓಹೋ, ನಿಂದ ಇದು? ಈ ಟೋಪಿ ಇಲ್ದಿದ್ರೆ ಆಗಲ್ವಾ ನಿನಗೆ?
ಇಲ್ಲ ಸರ್, ಇದು ನನ್ನ ತಲೆ ಮೇಲೆ ಇಲ್ದಿದ್ರೆ ನನ್ನ ಬ್ರೈನೇ ವರ್ಕ್ ಆಗೋದಿಲ್ಲ ಸರ್.
ಬ್ರೈನ್ ಇದ್ರೆ ತಾನೇ ವರ್ಕ್ ಮಾಡೋಕೆ.